ಮಕ್ಕಳಲ್ಲಿ ಅಡಗಿರುವ ಪ್ರತಿಭೆಗಳನ್ನು ಹೊರಹೊಮ್ಮಲು ಈ ಕಾರ್ಯಕ್ರಮ ಮಾದರಿಯಾಗಿದೆ ಎಂದು ಡಿಡಿಪಿಐ ಮಾಧವರೆಡ್ಡಿ ತಿಳಿಸಿದರು. ಪಟ್ಟಣದ ವಿದ್ಯಾನಗರದ ಮೌಂಟ್ ವ್ಯೂ ಪಬ್ಲಿಕ್ ಶಾಲೆಯಲ್ಲಿ ನಡೆದ ಮೌಂಟ್ ವ್ಯೂ ಎಜು ಕಾರ್ನಿವಲ್ ಎರಡ್ ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಇತ್ತೀಚಿನ ಎಐ ಜಗತ್ತಿನಲ್ಲಿ ವಿದ್ಯಾರ್ಥಿಗಳಿಗೆ ನೂತನ ಮಾದರಿಗಳನ್ನು ಆವಿಷ್ಕಾರಗೊಳಿಸಲು ವಸ್ತು ಪ್ರದರ್ಶನಗಳು ಅವಶ್ಯವಾಗಿವೆ. ಮಕ್ಕಳು ಈ ವಸ್ತು ಪ್ರದರ್ಶನದಲ್ಲಿ ಹೆಚ್ಚು ಆಸಕ್ತಿಯಿಂದ ವಿವಿಧ ಚಟುವಟಿಕೆಗಳಿಂದ ತೊಡಗಿಸಿಕೊಂಡಿದ್ದಾರೆ ಎಂದರು.
ಈ ದಿನ ಮೌಂಟ್ ವ್ಯೂ ಪಬ್ಲಿಕ್ ಶಾಲೆಗೆ ಭೇಟಿ ನೀಡಲಾಯಿತು. ಈ ಶಾಲೆಯಲ್ಲಿ ಇವತ್ತು ಆ, ವಸ್ತು ಪ್ರದರ್ಶನವನ್ನು ಏರ್ಪಾಡು ಮಾಡಿದ್ದಾರೆ. ತುಂಬ ಕ್ರಿಯೇಟಿವ್ ಆಗಿ ಎಲ್ಲ ಆರ್ಟ್ಸನ್ನ ಮಕ್ಕಳ ಮೂಲಕ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಅಲ್ಲಿ ಎಡಗಡೆ ಕವಿಶೈಲ ಆ, ಏರ್ಪಾಡು ಮಾಡಿದ್ದಾರೆ. ಹಾಗೆಯೇ ಕರ್ನಾಟಕದ ನಕ್ಷೆಯಲ್ಲಿ ಆ, ಆಯಾ ಜಿಲ್ಲೆಗಳಲ್ಲಿ ಬೆಳೆಯುವಂತಹ ಬೆಳೆಗಳನ್ನು ತೋರಿಸ್ತಾ ಮಕ್ಕಳಿಗೆ ಆ, ಪ್ರಾಯೋಗಿಕವಾಗಿ ಅರ್ಥ ಆಗೋ ರೀತಿಯಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಳಗಡೆ ಬೇರೆ ಬೇರೆ ಕಾನ್ಸೆಪ್ಟು ಸೈನ್ಸಿಂದು ಮತ್ತು ಅರಣ್ಯದ ಮತ್ತು ಚ ಆ, ಪೌರಾಣಿಕ ವಿಷಯಗಳನ್ನು ಕೂಡ, ಅಂದರೆ ಓವರಾಲ್ ಆಗಿ ಸರ್ವತೋಮುಖವಾಗಿ ಮಗುವಿಗೆ ಬೇಕಾಗಿರುವಂಥ ಸಾಕಷ್ಟು ಮಾಹಿತಿಗಳನ್ನು ಮತ್ತು ವಿಷಯಗಳನ್ನು ತಿಳ್ಕೊಳ್ಳೋದಕ್ಕೆ ಆ, ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಇಂತಹ ಆ, ಆ, ಚಟುವಟಿಕೆಗಳು ಮಕ್ಕಳಿಗೆ ಪಠ್ಯದಲ್ಲಿ ಕಲಿಯೋದನ್ನು ದೃಢೀಕರಿಸೋದ್ರ ಜೊತೆಗೆ ಅದರ ಹೊರತಾಗಿ ಕೂಡ ನಾವು ಕಲಿಯೋದಿದೆ ಅನ್ನೋದನ್ನು.
ಇನ್ನು ಬಿಇಒ ಹನುಮಂತರಾಯಪ್ಪ ಮಾತನಾಡಿ, ಮೌಂಟ್ ವ್ಯೂ ಶಾಲೆಯಲ್ಲಿ ವಸ್ತು ಪ್ರದರ್ಶನವು ಅತ್ಯುತ್ತಮವಾಗಿ ಮೂಡಿಬಂದಿದ್ದು, ಕೃಷಿ, ವಿಜ್ಞಾನ, ಕಲೆ, ಸಾಹಿತ್ಯ, ಅರಣ್ಯ ಸಂಪತ್ತಿನ ಮಕ್ಕಳಿಗೆ ಅನುಭವಸ್ಥ ಕಲಿಕೆಯ ಬಗ್ಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ. ಕೇವಲ ಪಠ್ಯಪುಸ್ತಕಗಳಲ್ಲದೆ ಮಾದರಿಗಳನ್ನು ಮಕ್ಕಳಿಗೆ ಮುಟ್ಟಿ ನೋಡುವಂತಹ ಅನುಭವ ಇದಾಗಿದ್ದು, ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಬಹಳ ಕ್ರಿಯಾಶೀಲರಾಗಿ ವಸ್ತು ಪ್ರದರ್ಶನದಲ್ಲಿ ತೊಡಗಿಸಿಕೊಂಡಿದ್ದಾರೆ ಎಂದರು.
ಮೌಂಟ್ ವ್ಯೂ ಪಬ್ಲಿಕ್ ಶಾಲೆಯಲ್ಲಿ ಇಂದು ಆಯೋಜಿಸಿರುವ ವಸ್ತು ಪ್ರದರ್ಶನ ಹಾಗೂ ವಿಜ್ಞಾನ ಪ್ರದರ್ಶನ ಅತ್ಯಾಕರ್ಷಕವಾಗಿದೆ. ಮಕ್ಕಳಲ್ಲಿ ಅಡಗಿರುವಂಥ ಸೂಕ್ತ ಪ್ರತಿಭೆಯನ್ನು ಅರಳಿಸಲು ಇದೊಂದು ದೊಡ್ಡ ವೇದಿಕೆನೆ. ಇಲ್ಲಿ ಪ್ರತಿ ವರ್ಷನೂ ಕೂಡ ವಸ್ತು ಪ್ರದರ್ಶನ ಮತ್ತು ವಿಜ್ಞಾನ ಪ್ರದರ್ಶನ ಮಾಡ್ತಾ ಇರ್ತಾರೆ. ಇದರಿಂದ ಮಕ್ಕಳು ಅವರು ವೈಯಕ್ತಿಕವಾಗಿ ವಿಜ್ಞಾನಿಗಳಾಗ್ಬೋದು, ಸೈಂಟಿಸ್ಟ್ಗಳು, ಮತ್ತು ಆಮೇಲಿಂದ ಹಲವಾರು ವಿಚಾರಗಳನ್ನು ತಿಳಿಬೋದು. ಒಬ್ರಿಗಿಂತ ಒಬ್ಬರು ಪ್ರತಿಯೊಬ್ಬ ವಿದ್ಯಾರ್ಥಿಯಲ್ಲೂ ತನ್ನದೇ ಆದಂಥ ಪ್ರತಿಭೆ ಇರ್ತದೆ. ಅದನ್ನು ಹೊರಹೊಮ್ಮಿಸಲು ಈ ಒಂದು ವೇದಿಕೆ ಸೂಕ್ತವಾಗಿದೆ. ಅದರ ಜೊತೆಗೆ ಧಾರ್ಮಿಕತೆ, ಸಾಂಸ್ಕೃತಿಕವಾಗಿ ಮತ್ತು ವೇಷಭೂಷಣಗಳು ಮತ್ತು ಹಳೆ ಕಾಲದ ಸೆಡಿಮೆಂಟ್ರಿ ರಾಕ್ಸ್ ಅಂದರೆ ಯಾವ್ಯಾವ ಕಾಲದಲ್ಲಿ ಯಾವ್ಯಾವ ಕಲ್ಲುಗಳ್ನ ಉಪಯೋಗಿಸ್ತಿದ್ರು ಅನ್ನೋದನ್ನು ತೋರಿಸಿದ್ದಾರೆ. ಆಮೇಲೆ ಒಂದು ಕರ್ನಾಟಕ ಭೂಪಟದಲ್ಲಿ ಯಾವ ಯಾವ ಜಿಲ್ಲೆಯಲ್ಲಿ ಯಾವ್ಯಾವ ಬೆಳೆಯನ್ನು ಬೆಳೆಯಲಾಗುವುದು ಅಂತ ಮಕ್ಳಿಗೆ ತೋರಿಸ್ಕೊಟ್ಟಿದ್ದಾರೆ. ಎಷ್ಟೋ ಜನ ಮಕ್ಕಳಿಗೆ ರಾಗಿ ಪೈರು ಹೆಂಗಿರುತ್ತೆ ಅನ್ನೋದು ಗೊತ್ತಿರಲ್ಲ, ಮರದಲ್ಲಿ ಬೆಳೀತದ ಆ ಟೈಪು ಇರೋವಂಥ ಮಕ್ಕಳು ಕೂಡ ಈ ಒಂದು ಜಾಗದಲ್ಲಿ ತೋರಿಸಿರೋದು ಇದು ಸಾಕಷ್ಟು ಅವ್ರಿಗೆ ಯಾವುದೇ ಒಂದು ಇದಾಗಲಿ ಬರೀ.
ಇನ್ನು ಖಾಸಗಿ ಶಾಲೆಗಳ ಒಕ್ಕೂಟದ ಅಧ್ಯಕ್ಷ ಎಂಎಸ್ ಶಂಕರನಾರಾಯಣ ಮಾತನಾಡಿ, ಈ ಶಾಲೆಯು ನಿವೃತ್ತ ಮುಖ್ಯ ಶಿಕ್ಷಕ ದಿವಂಗತ ಸಿದ್ದಗಂಗಪ್ಪನವರ ಮಾರ್ಗದರ್ಶನದಲ್ಲಿ ಆರಂಭಗೊಂಡು ಇಪ್ಪತ್ತೈದು ವರ್ಷಗಳಾಗಿದ್ದು, ವರ್ಷದಿಂದ ವರ್ಷಕ್ಕೆ ವಿಭಿನ್ನವಾಗಿ ಕಾರ್ಯಕ್ರಮಗಳನ್ನು ಆಚರಿಸಿಕೊಂಡು ಬಂದಿದ್ದಾರೆ. ಈ ವಸ್ತು ಪ್ರದರ್ಶನದಲ್ಲಿ ರಾಜ್ಯಕ್ಕೆ ಸಂಬಂಧಪಟ್ಟ ಕಲೆ, ಸಾಹಿತ್ಯ ಹಾಗೂ ವಿವಿಧ ಮಾದರಿಗಳನ್ನು ಮಾಡುವಲ್ಲಿ ವಿದ್ಯಾರ್ಥಿಗಳು ಅತ್ಯಂತ ಯಶಸ್ವಿಯಾಗಿ ತಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ ಎಂದರು.
ನನ್ನ ಹೆಸರು ಜಗದೀಶ್ ಕುಮಾರ್ ಜಿ ಎಸ್ ಅಂತ, ಕಾರ್ಯದರ್ಶಿಗಳು, ಮೌಂಟ್ ವ್ಯೂ ಪಬ್ಲಿಕ್ ಸ್ಕೂಲ್. ನಮ್ಮ ಈ ಒಂದು ಶಾಲೆ ಶ್ರೀ ಮಂಜುನಾಥ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಡೀತಾ ಇದೆ. ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಈ ಶಾಲೆಯನ್ನು ನಾವು ನಡೆಸ್ಕೊಳ್ತಾ ಬರ್ತಾ ಇದ್ದೀವಿ. ಈ ಶಾಲೆ ಎರಡು ಸಾವಿರದ ಒಂದನೇ ಸಾಲಿನಲ್ಲಿ ಶುರುವಾಯಿತು. ಈ ಶಾಲೆಗೆ ಮೊಟ್ಟ ಮೊದಲನೇದಾಗಿ ನಮ್ಮ ಶ್ರೀ ಶ್ರೀ ಕಾಯಕಯೋಗಿ ಶ್ರೀ ಶಿವಕುಮಾರ್ ಮಹಾಸ್ವಾಮೀಜಿಗಳು ಮೊಟ್ಟ ಮೊದಲನೇ ದಿನ ಇದನ್ನು ಅವರ ಪಾದಸ್ಪರ್ಶ ಮಾಡಿ ಈ ಒಂದು ಶಾಲೆ ಶುರುವಾಯಿತು. ಅವತ್ತಿಂದ ಇವತ್ತಿನವರೆಗೂ ಸುಮಾರು ನಲವತ್ತೈದು ಜನಗಳಿಂದ ಶುರುವಾದಂಥ ಮಕ್ಕಳಿಂದ ಶುರುವಾದಂಥ ಶಾಲೆ ಸುಮಾರು ಏಳ್ನೂರು ಜನ ಮಕ್ಕಳನ್ನ ನಾವು ಈ ಶಾಲೆಯಲ್ಲಿ ಓದುತ್ತಾ ಇದ್ದೇವೆ. ಯಾಕೆಂದರೆ ಈ ಶಾಲೆಯಲ್ಲಿ ನಾವು ಪ್ರತಿಯೊಂದು ಇವತ್ತು ಏನು ನಾವು ಎಜು ಕಾರ್ನಿವಲ್ ಅಂತೇಳಿ ಏನು ಮಾಡ್ತಾ ಇದ್ದೀವಿ, ಇದು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಒಂದು ಎಕ್ಸಿಬಿಷನ್ ಆಗಿರುತ್ತೆ. ಯಾಕೆಂದರೆ ಈ ಒಂದು ಎಕ್ಸಿಬಿಷನ್ನು ಮಕ್ಕಳಲ್ಲಿ ಇರುವಂಥ ಅಡಗಿರುವಂತಹ ಪ್ರತಿಭೆಗಳನ್ನು ಹೊರಹೊಮ್ಮೋದಕ್ಕೆ ಇದೊಂದು ಪ್ಲಾಟ್ಫಾರ್ಮನ್ನು ಆಗಿ ಉಪಯೋಗಿಸ್ತಾ ಇದ್ದೇವೆ. ಅದ್ರ ಜೊತೆಗೆ ಎಲ್ಲ ವರ್ಗಗಳು, ಎಲ್ಲ ವಿಭಾಗಗಳು ಕೂಡ ನಾವು ಮಾಡಿದ್ದೀವಿ. ಏನು ಅಂದರೆ ಸೈನ್ಸ್ ಆಗ್ಬೋದು, ಕ್ರಾಫ್ಟ್ ಆಗ್ಬೋದು, ಆರ್ಟ್ಸ್ ಆಗ್ಬೋದು, ಇವೆಲ್ಲವೂ ಕೂಡ ನಮ್ಮಲ್ಲಿ ಈ ಒಂದು ವಿಭಾಗಗಳನ್ನು ಮಾಡಿದ್ದೇವೆ. ಮತ್ತು ಕವಿಶೈಲ ಮಾಡಿದ್ದೇವೆ. ಮತ್ತು ಅರಣ್ಯದ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಮಕ್ಕಳನ್ನು ಅದರಲ್ಲಿ ಭಾಗವಹಿಸೋದಕ್ಕೆ ಕೂಡ ಮಾಡಿದ್ದೀವಿ. ಮತ್ತು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಉಪಯೋಗಿಸಿ ಕೆಲವು ಪ್ರಾಜೆಕ್ಟ್ಗಳನ್ನು ಕೂಡ ನಾವು ಈ ಒಂದು ಎಜು ಕಾರ್ನಿವಲ್ನಲ್ಲಿ ಮಾಡಿದ್ದೀವಿ. ಈ ಒಂದು ಎಕ್ಸಿಬಿಷನ್ಗೆ Madhugiri ಖಾಸಗಿ ಶಾಲೆಗಳಾಗಿರ್ಬೋದು ಮತ್ತು ಸರ್ಕಾರಿ ಶಾಲೆಗಳಾಗ್ಬೋದು ಮತ್ತು ಬಡವನಹಳ್ಳಿ ಮತ್ತು ಮಿಡಿಗೇಶಿ ಹೊಸಕೆರೆಯಿಂದ ಕೂಡ ಪ್ರೈವೇಟ್ ಸ್ಕೂಲ್ನವರೆಲ್ಲ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಸುಮಾರು ಆಲ್ರೆಡಿ ಬೆಳಗ್ಗೆಯಿಂದ ಸುಮಾರು ಒಂದು ಸಾವಿರ ಜನ ಮಕ್ಕಳು ಬಂದೋಗಿದ್ದಾರೆ. ಇವತ್ತು ಇವತ್ತು ಟೋಟಲ್ ಒಂದು ಮೂರುವರೆ ಸಾವಿರ ಜನ ಮಕ್ಕಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವ ನಿರೀಕ್ಷೆ ಇದೆ. Madhugiri ಜನತೆಗೆ ಮತ್ತು ಎಲ್ಲ ಖಾಸಗಿ ಆಡಳಿತ ಶಾಲೆಗಳ ಮಕ್ಕಳಿಗೆ ತಿಳಿಸೋದೇನು ಅಂದರೆ, ಇದು ಮಕ್ಕಳಿಂದ ಮಕ್ಕಳಿಗೋಸ್ಕರ ಮಾಡಿದಂಥ ಕಾರ್ಯಕ್ರಮ. ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಮಕ್ಕಳಿಗೆ ಪ್ರೋತ್ಸಾಹ ಕೊಡಬೇಕು ಅಂತೇಳಿ ಕೋರ್ತಾ ಇದ್ದೇನೆ.
ನನ್ನ ಹೆಸರು ವನಿತಾ. ಸೊ ನಮ್ಮ ಮಕ್ಕಳು ಬಂದ್ಬಿಟ್ಟು ಮೌಂಟ್ ವ್ಯೂ ಪಬ್ಲಿಕ್ ಸ್ಕೂಲಲ್ಲಿ ಓದ್ತಿದ್ದಾರೆ. ನಮ್ಮ ಇದು ಸಂಜೀವಪುರ ಇಂದ ಬರ್ತಿದ್ದಾರೆ. ಸೊ ಒಬ್ರು ಅದ್ವಿ ಕೃಷ್ಣ ಅಂತ ಯು ಕೆ ಜಿಯಲ್ಲಿ ಸ್ಟಡೀಸ್ ಮಾಡ್ತಿದ್ದಾನೆ. ಇನ್ನೊಬ್ಳು ಬಂದ್ಬಿಟ್ಟು ಸಾನ್ವಿ ಯಾದವ್, ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಿ ಓದ್ತಿದ್ದಾಳೆ. ಇವತ್ತು ಸ್ಕೂಲಿಂದ ಇದು ಎಕ್ಸಿಬಿಷನ್ ಕಂಡಕ್ಟ್ ಮಾಡಿದ್ದಾರೆ. ಸೊ ಅಗ್ರಿಕಲ್ಚರ್ ಬಗ್ಗೆ ಮತ್ತು ಹಿಂದಿ, ಸೈನ್ಸ್, ಸೋಷಲ್, ಸೊ ಎಲ್ಲ ಟೈಪ್ಸ್ ಎಕ್ಸಿಬಿಷನ್ನು ಕಂಡಕ್ಟ್ ಮಾಡಿದ್ದಾರೆ ಇವತ್ತು ಸ್ಕೂಲ್ನಲ್ಲಿ. ಸೊ
ಇಲ್ಲ, ಇವತ್ತಿನ ಕಾರ್ಯಕ್ರಮ ನಿಮಗೆ ಏನು ಅನಿಸ್ತಾ ಇದೆ?
ಇವತ್ತಿನ ಕಾರ್ಯಕ್ರಮ ಚೆನ್ನಾಗಿದೆ. ಮಕ್ಕಳು ತುಂಬ ಏನು
ಖುಷಿ ಪಟ್ರು.
ಖುಷಿ ಪಟ್ಟರು. ಖುಷಿಯಿಂದ ಎಲ್ಲ ಎಕ್ಸಿಬಿಷನ್ನ ಎಂಜಾಯ್ ಮಾಡ್ತಿದ್ದಾರೆ. ಸೊ ನಮಗೂ ನೋಡಿ ಖುಷಿ ಆಯಿತು. ತುಂಬ ಚೆನ್ನಾಗಿ ಕಂಡಕ್ಟ್ ಮಾಡಿದ್ದಾರೆ.
ಇದೆ ಎಕ್ಸಿಬಿಷನ್ನು. ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕ್ರಾಫ್ಟ್ ಮಾಡೋದಾಗಿರ್ಬೋದು, ಸೈನ್ಸು, ಮ್ಯಾಥ್ಸು ಸಖತ್ ಎಫರ್ಟ್ ಹಾಕಿ ಮಾಡಿದ್ದಾರೆ. ಎಲ್ಲ ಎಕ್ಸಲೆಂಟ್ ಆಗಿದೆ. ಹ್ಯೂಮನ್ ಬಾಡೀಸ್ದು, ವಾಟರ್ ಪೊಲ್ಯೂಷನ್ನು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಹೇಗೆ ಅನಿಸ್ತದೆ ಸ್ಕೂಲ್ ಟೀಚಿಂಗ್ ಬಗ್ಗೆ ಎಲ್ಲ?
ಹಾಂ, ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ನಾನು ಫೋರ್ ಇಯರ್ಸಿಂದ ಓದಿಸ್ತಾ ಇದ್ದೀನಿ. ಎಲ್ಲದರಲ್ಲೂ ಚೆನ್ನಾಗಿದೆ. ಟೀಚರ್ಸ್ ಆಗಿರ್ಬೋದು.
ಈಗಿನ ವಾತ ಈಗಿನ ವಾತಾವರಣ ಹೇಗಿದೆ?
ವಾತಾವರಣ ಏನಿಲ್ಲ, ಎಲ್ಲನೂ ಎಕ್ಸಲೆಂಟ್ ಆಗಿದೆ.
ಎಕ್ಸಿಬಿಷನ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಒಬ್ರೊಬ್ರು ಟೀಚರ್ಸ್ ಸಹ ಕ್ಲೋಸ್ ಅಲ್ಲಿ ಫ್ರೆಂಡ್ಸ್ ಅಂತ ಇರ್ತಾರೆ. ಒಂದು ಟೀಚ್ ಮಾಡೋದಾಗ್ಲಿ ಏನೇ ಆಗಲಿ ಸೋ ಗುಡ್, ಚೆನ್ನಾಗಿ ಹೇಳ್ಕೊಡ್ತಾರೆ. ಎಲ್ಲ ಚೆನ್ನಾಗಿದೆ. ಆಕ್ಟಿವಿಟೀಸ್ ಎಲ್ಲ ಚೆನ್ನಾಗಿ ಮಾಡಿಸ್ತಾರೆ. ಮಕ್ಕಳು ಕೂಡ ಅದೇ ತರ ಸ್ಪೋರ್ಟಿವ್ ಅಲ್ಲಿ ಎಲ್ಲ ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿ ಓದ್ತಾರೆ. ಟೀಚರ್ಸ್ ಎಲ್ಲ ಚೆನ್ನಾಗಿದ್ದಾರೆ, ಎಲ್ಲ ಚೆನ್ನಾಗಿದೆ.
ಎಷ್ಟು ವರ್ಷದಿಂದ ಓದಿಸ್ತೀರಾ ನಿಮ್ಮ ಮಕ್ಕಳನ್ನ?
ಇಲ್ಲಿ ಟೂ ಇಯರ್ಸ್, ಇದು ಯು ಕೆ ಜಿ ಸೇರಿದ್ರೆ ಟೂ ಇಯರ್ಸ್ ಇಂದ ಓದಿಸ್ತಿದೀವಿ. ಚೆನ್ನಾಗಿದೆ.
ಎಜುಕೇಶನ್ ಎಲ್ಲ ಯಾವ ರೀತಿ ಆಗಿದೆ?
ಎಜುಕೇಶನ್ ಎಲ್ಲ ಚೆನ್ನಾಗಿದೆ, ಚೆನ್ನಾಗಿ ಹೇಳ್ಕೊಡ್ತಾರೆ. ಮಕ್ಕಳು ಕೂಡ ಆ ತರನೇ ಚೆನ್ನಾಗಿ ಕಲಿತಾವ್ರೆ, ಚೆನ್ನಾಗಿದೆ.
ವಸ್ತು ಪ್ರದರ್ಶನದಲ್ಲಿ ಸುಮಾರು ಆರುನೂರಕ್ಕೂ ಹೆಚ್ಚು ಮಾದರಿಗಳನ್ನು ವಿದ್ಯಾರ್ಥಿಗಳು ಮಾಡಿದ್ದು, ಸುಮಾರು ಇನ್ನೂರ ಐವತ್ತಕ್ಕೂ ಹೆಚ್ಚು ಜನರು ಮಾದರಿಗಳ ಬಗ್ಗೆ ಕನ್ನಡ, ಇಂಗ್ಲಿಷ್, ತೆಲುಗು ಭಾಷೆಯಲ್ಲಿ ಶಾಲೆಯ ವಸ್ತು ಪ್ರದರ್ಶನದ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು. ಸರ್ಕಾರಿ ಹಾಗೂ ಸರ್ಕಾರಿ ಅನುದಾನಿತ ಹಾಗೂ ಖಾಸಗಿ ಶಾಲೆಯ ಸುಮಾರು ಎರಡು ಸಾವಿರ ಐನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು.